ಮಾಡಿರಿ ಮಲ್ಲಯ್ಯನ ಧ್ಯಾನ ಆಗುವುದು ಜನ್ಮ ಪಾವನ. ಹರಹರ ಮಲ್ಲಿನಾಥ ಅರಸ ಅಲ್ಲಿ ಬಂಗಾರದ ಕಳಸ ಎಂದು ಮಲ್ಲಯ್ಯನ ಧ್ಯಾನಗೈಯುತ್ತಾ ನೆರೆ ರಾಜ್ಯ ಆಂಧ್ರದಲ್ಲಿರುವ ಶ್ರೀಶೈಲ ಮಲ್ಲಿಕಾರ್ಜುನನ ಜ್ಞಾನ ಮಾಡುತ್ತಾ ಬಾಗಲಕೋಟೆ ಜಿಲ್ಲೆ ಮಾರ್ಗವಾಗಿ ನಾನಾ ಗ್ರಾಮಗಳ ಮೂಲಕ ಸಾವಿರಾರು ಜನರು ತಂಡೋಪತಂಡವಾಗಿ ಪಾದಯಾತ್ರೆಯ ಮೂಲಕ ಶ್ರೀಶೈಲಕ್ಕೆ ತೆರಳಿದ್ರು. ಹೀಗಾಗಿ ಬೀಳಗಿ ತಾಲೂಕಿನ ನಾನಾ ಗ್ರಾಮಗಳ ಪ್ರಮುಖ ರಸ್ತೆಗಳ ಮೇಲೆ ಎತ್ತ ನೋಡಿದತ್ತ ಭಕ್ತರು ಕಂಡು ಬರುತ್ತಿರುವ ದೃಶ್ಯ ಕಂಡುಬಂತು.
ಮೂಲಕ ಗಲಗಲಿಯ ಸದ್ಭಕ್ತರೊಂದಿಗೆ ಇವತ್ತಿನ ಗಲಗಲಿಯ ಶ್ರೀ ಶ್ರೀಶೈಲ ಯಾತ್ರಾ ಪ್ರಾರಂಭವಾಗಿದೆ. ಎಲ್ಲ ಸದ್ಭಕ್ತರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಅತ್ಯಂತ ಉತ್ಸುಕತೆಯಿಂದ ಪಾಲ್ಗೊಂಡಿದ್ದಾರೆ. ಅದೇ ರೀತಿ ಹಾದಿ ಹಾದಿಯಲ್ಲೂ ಕೂಡ ಎಲ್ಲ ಅನ್ನಛತ್ರಗಳಲ್ಲೂ ಕೂಡ ವಿಶೇಷವಾಗಿ ದಾಸೋಹದ ವ್ಯವಸ್ಥೆಯನ್ನು ನೆರವೇರಿಸಿಕೊಂಡು ಬಂದಂಥವರಾಗಿದ್ದಾರೆ. ತಲತಲಾಂತರದಿಂದಲೂ ಕೂಡ ಈ ಒಂದು ಶ್ರೀಶೈಲ ಯಾತ್ರೆ ನಡೆದುಕೊಂಡು ಬಂದಿದ್ದು, ನಮ್ಮ ಹಿಂದೂ ಸಂಸ್ಕೃತಿಯ ಧರ್ಮ ಪರಂಪರೆಯಲ್ಲಿ 12 ಜ್ಯೋತಿರ್ಲಿಂಗಗಳಲ್ಲಿ ಒಂದಾಗಿರ್ತಕ್ಕಂಥ ಶ್ರೀ ಭ್ರಮರಾಂಬ ಮಲ್ಲಿಕಾರ್ಜುನ ಮಹಾಸ್ವಾಮಿಯ ವಿಶೇಷ ಒಂದು ಅಷ್ಟಾದಶ ಶಕ್ತಿ ಸರಿಯಾಗಿ ಮಳೆ ಬೆಳೆಗಳು ನಮ್ಮೆಲ್ಲರ ರೈತರ ಕೈ ಸೇರಲಿ ಅಂಥೇಳಿ ಆ ಭ್ರಮರಾಂಬ ಮಲ್ಲಿಕಾರ್ಜುನ ಮಹಾಸ್ವಾಮಿಯಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ನಾವೆಲ್ಲರೂ ಶ್ರೀಶೈಲ ಪಾದಯಾತ್ರೆಯನ್ನು
ಹೀಗೆ ತಂಡೋಪತಂಡವಾಗಿ ಶ್ರೀಶೈಲಕ್ಕೆ ಹೋಗುತ್ತಿರುವ ಭಕ್ತಾದಿಗಳಿಗೆ ಬೀಳಗಿ ತಾಲೂಕಿನ ಚಿಕ್ಕಾಲಗುಂಡಿಯಲ್ಲಿ ಹಾಗೂ ಬಿಸನಾಳ್, ತೆಗ್ಗಿ, ಸಿದ್ದಾಪುರ ಸೇರಿದಂತೆ ನಾನಾ ಗ್ರಾಮಗಳಲ್ಲಿ ನಾನಾ ತರಹದ ಸಿಹಿ ಊಟಗಳನ್ನು ಉಣಬಡಿಸಲಾಯಿತು. ಬೀಳಗಿ ತಾಲೂಕಿನ ಚಿಕ್ಕಾಲಗುಂಡಿಯಲ್ಲಿಂದು ಅಪಾರ ಸಂಖ್ಯೆಯ ಭಕ್ತಾದಿಗಳಿಗೆ ಹೋಳಿಗೆ ಊಟದೊಂದಿಗೆ ತಂಪಾದ ಮಜ್ಜಿಗೆ, ಶರಬತ್ ಒದಗಿಸಿದರೆ, ಬಿಸ್ನಾಳ್, ತೆಗ್ಗಿ, ಸಿದ್ದಾಪುರದಲ್ಲಿ ಭಕ್ತಾದಿಗಳಿಗೆ ಸಜ್ಜಿ, ಬಿಳಿಜೋಳದ ರೊಟ್ಟಿ, ಮಜ್ಜಿಗೆ, ಜುಣುಕ, ಶೇಂಗಾ ಚಟ್ನಿ, ಮೊಸರು ಸೇರಿದಂತೆ ನಾನಾ ಖಾದ್ಯ ಪದಾರ್ಥಗಳನ್ನು ಕಲ್ಪಿಸಲಾಗಿತ್ತು. ನಂತರ ಕಂಬಿಗಳಿಗೆ ಮಂಗಳಾರತಿ ಮಾಡಿ ಕಳುಹಿಸಲಾಯಿತು. ಈ ಸಂದರ್ಭದಲ್ಲಿ ಮಲ್ಲು ಹೋಳಿ, ಮಲ್ಲಪ್ಪ ಭೀಮಪ್ಪ ಸಂಕಣ್ಣವರ್, ಸುನಿಲ್ ಮರಡಿ, ಕೃಷ್ಣ ದಿವಾನ್, ಗ್ರಾಮ ಪಂಚಾಯಿತಿ ಸದಸ್ಯ ಸಿದ್ದಪ್ಪ ಕೂಗಟಿ, ವಿಠಲ್ ವಡಪುಡಿ ಸೇರಿದಂತೆ ನಾನಾ ಗಣ್ಯರು ಉಪಸ್ಥಿತರಿದ್ದರು.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.